ಒಂದು ಹಳೆಯ ಅರಳಿ ಮರ ಇದೆ ಅಂದರೆ ಅದರ ತಳದಲ್ಲಿ ನಡೆಯುವ ಕಥೆಗಳು ನಿಮಗೆ ಗೊತ್ತಿರಬಹುದು. ಆದರೆ ಈ ಅರಳಿ ಮರದ ನೆರಳಿನಲ್ಲಿ ಜರುಗಿದ ಘಟನೆ ಇವತ್ತು ನಿಮ್ಮ ನಿದ್ದೆ ಕದ್ದುಕೊಳ್ಳಲಿದೆ. ಅದು ಕೇವಲ ಒಂದು ಮರವಲ್ಲ. ಅದು ಸತ್ಯ ಮತ್ತು ಮರಣದ ನಡುವಿನ ನೇರ ಸೇತುವೆ. ಹಾಲೆಹಳ್ಳಿ ಎಂಬ ಊರಿನ ಬಡಿವನದ ಮಧ್ಯದಲ್ಲಿ ಒಂದು ದೊಡ್ಡ ಅರಳಿ ಮರ ಇದ್ದಿತು. ಹಳೆ ಕಥೆಗಳ ಪ್ರಕಾರ ಈ ಮರದ ತಳದಲ್ಲಿ ರಾತ್ರಿ ಬೇರೆಯದೋ ನಡೆಯುತ್ತಿತ್ತೆಂದಿದ್ದರು. ಆದರೆ ಹೆಚ್ಚಿನವರು ಅದನ್ನು ಕೇವಲ ಹಳೆಯ ಜನರ ಭಯದ ಕಥೆಗಳೆಂದು ನಂಬುತ್ತಿದ್ದರು. ಆದರೆ ದಿನಾಂಕ 9 ಅಕ್ಟೋಬರ್ ರಾತ್ರಿ 11 ಗಂಟೆಗೆ ಯುವ ಪತ್ರಕರ್ತ ಆಕಾಶ್ ತನ್ನ ಕ್ಯಾಮೆರಾ ಹಿಡಿದು ಆ ಮರದ ಬಳಿ ತೆರಳಿದನು. ಆತನು ತೀರ್ಮಾನಿಸಿದ್ದ, ಈ ಮರದ ಭಯಾನಕ ಸತ್ಯವನ್ನು ನಾನು ಪತ್ತೆಹಚ್ಚುತ್ತೇನೆ. ಅವನ ಗೆಳೆಯರಾದ ತೇಜಸ್ ಮತ್ತು ಅನುಷಾ ಕೂಡ ಒಪ್ಪಿಕೊಂಡರು. ಮೂವರು ಟೆಂಟ್ ಹಾಕಿ ಕ್ಯಾಮೆರಾ ಸೆಟ್ ಮಾಡಿ ಕಾದಿದ್ದು ಒಂದು ಅಜ್ಞಾತ ಸತ್ಯವನ್ನು ಎದುರಿಸಲು. ರಾತ್ರಿ 12 ಗಂಟೆಯಾದಾಗ ಹವಾ ತೀವ್ರವಾಗಿ ಬೀಸಿತು. ಮರದ ಎಲೆಗಳು ವಿಚಿತ್ರ ಶಬ್ದ ಮಾಡುತ್ತಿದ್ದವು. ಅಷ್ಟರಲ್ಲಿ ಕ್ಯಾಮೆರಾದಲ್ಲಿ ಬಿಳಿ ಬಣ್ಣದ ಆವರಣವೊಂದು ಗೋಚರಿಸಿತು. ಅದೇನು ಎಂಬಂತೆ ತೇಜಸ್ ಕೂಗಿದ. ಆದರೆ ಆಕಾಶ್ ಧೈರ್ಯದಿಂದ ಮುಂದೆ ನಡೆದ. ಮರದ ತಳದಲ್ಲಿ ಭೂಮಿಯಲ್ಲಿ ಕೆಳಗೆ ಒರೆಯುವ ನಗು ಶಬ್ದ ಕೇಳಿಬಂತು. ಅನುಷಾ ನಡುಗಿದಳು. ನಾನು ಹಿಂದಿರುಗುತ್ತೇನೆ ಎಂದು ಹೇಳಿದಳು. ಆದರೆ ಆಕಾಶ್ ಕೇಳಲಿಲ್ಲ. ಅವನಿಗೆ ಮರದ ಬೇರಿನ ಹಿಂಡಿನಲ್ಲಿ ಒಂದು ಪುಟ್ಟ ದ್ವಾರ ಸಿಕ್ಕಿತು. ಧೈರ್ಯವನ್ನು ಕಟ್ಟಿ ಕ್ಯಾಮೆರಾ ಹಿಡಿದು ಆತನು ಆ ದ್ವಾರವನ್ನು ತಳ್ಳಿದನು. ಒಳಗೆ ಒಂದು ಗುಹೆ. ಗುಹೆಯ ಗೋಡೆಗಳಲ್ಲಿ ಹಳೆಯ ನಕ್ಷತ್ರದ ಚಿಹ್ನೆಗಳು, ರಕ್ತದ ಹಳದಿ ಚುಕ್ಕಿಗಳು ಮತ್ತು ಮಧ್ಯದಲ್ಲಿ ಒಂದು ಮಣ್ಣಿನಿಂದ ಮಾಡಿದ ಮನುಷ್ಯ ರೂಪ. ತಕ್ಷಣ ದ್ವಾರವು ಸ್ವಯಂ ಮುಚ್ಚಿತು. ಅವರಿಬ್ಬರೂ ಬಿದ್ದ ಶಬ್ದ ಕೇಳಿ ತಕ್ಷಣ ಕ್ಯಾಮೆರಾ ಬಿಟ್ಟು ಆಕಾಶ್ ಹಿಂದಿರುಗಿದ. ಆದರೆ ತೇಜಸ್ ಎಲ್ಲಿಯೂ ಕಾಣಿಸಲಿಲ್ಲ. ಅನುಷಾ ಅಳಲು ಪ್ರಾರಂಭಿಸಿದಳು. ಇಲ್ಲಿ ಏನಾದರೂ ತೊಂದರೆಯಿದೆ, ಬನ್ನ ಹೊರ ಹೋಗೋಣ ಎಂದು ಅವಳು ಕರೆದಳು. ಆಕಾಶ್ ಸಹ ಒಪ್ಪಿಕೊಂಡನು. ಆದರೆ ದಾರಿ ಎಲ್ಲಿಂದ ಬಂದಿದ್ದರೋ ಮರೆತು ಹೋದಂತೆ ತೋಚಿತು. ಎಲ್ಲೆಡೆ ಮರ, ಹರಿಗಿಡಗಳು ಮತ್ತು ಘೋರ ಮೌನ. ಅಷ್ಟರಲ್ಲಿ ಮರದ ಪಕ್ಕದಿಂದ ಯಾರೋ ಅಳುತ್ತಿರುವ ಶಬ್ದ ಕೇಳಿಬಂತು. ತೇಜಸ್ ಎಂದು ಆಕಾಶ್ ಧೀರವಾಗಿ ಕೇಳಿದ. ಆದರೆ ಉತ್ತರ ಬಂದದ್ದು ಒಂದು ಅಸಹನೀಯ ನಗು. ಬೆಚ್ಚಿಬಿದ್ದ ಅವರು ಓಡಿದ್ರು. ಬರುವ ದಾರಿಯನ್ನು ಮರೆತು ಹೊಟ್ಟೆ ಹಾಯುವ ತನಕ ಓಡಿದ್ರು. ಕೊನೆಗೆ ಒಂದು ಬೆಳಕು ಕಾಣಿಸಿತು. ಅದು ಹಳೆಯ ದೀಪದ ಹೊಳೆಯಿತ್ತು, ಒಂದು ಮಂದಿರದ ಪಕ್ಕದಲ್ಲಿ. ಅರ್ಧ ಧ್ವಂಸಗೊಂಡ ದೇವಾಲಯ. ಅಲ್ಲಿಯ ಮಠಾಧಿಪತಿ ಅವರನ್ನು ನೋಡಿ ಹತ್ತಿರ ಬಂದು ಕೇಳಿದರು. ಅತ್ತ ಅರಳಿ ಮರದ ಕಡೆ ಹೋದಿರಾ? ನೀವು ಬಚಾವಾಗಿ ಬಂದಿದ್ದೀರಿ ಮಕ್ಕಳೇ. ಆ ಮರದ ಬಳಿ 50 ವರ್ಷಗಳ ಹಿಂದೆ ಒಂದು ಪಾಪ ನಡೆದಿತ್ತು. ಅವರು ಹೇಳಿದ ಕಥೆ. ಒಮ್ಮೆ ಇಲ್ಲಿ ದ್ರೋಹಿಯೊಬ್ಬ ಹತರಾಗಿ ಅವನ ಆತ್ಮ ಆ ಮರಕ್ಕೆ ಬಂಧಿತವಾಯಿತು. ಆತನ ಶಾಪದಿಂದ ಯಾರೇನೋ ಹತ್ತಿರ ಹೋದರೂ ಅವನು ತಾವು ಕಂಡ ದುಃಖವನ್ನು ಅವರ ಮೇಲೆ ಹಾಯಿಸುತ್ತಾನೆ. ಮರಣದ ಮುನ್ಸೂಚನೆ ನೀಡುತ್ತಾನೆ. ಮಣ್ಣಿನ ಮೂರ್ತಿ ಆತನ ಆತ್ಮವನ್ನು ಹಿಡಿದಿಟ್ಟಿದೆ. ಆದರೆ ಅದು ಮುರಿಯಿದರೆ ಆ ಶಾಪ ಬಿಗ್ರುವುದು.
ಆಕಾಶ್ ಮತ್ತು ಅನುಷಾ ನಿಶ್ಶಬ್ದರಾದರು. ತೇಜಸ್ ಬದೆಯಾಗಿದ ಎಂಬ.